ನಮಸ್ಕಾರ, welcome to Yoyo Kannada. ಈ ಬಾರಿ ಲೋಕಸಭಾ ಚುನಾವಣೆಯಲ್ಲಿ ಹೇಗಾದ್ರೂ ಮಾಡಿ ನರೇಂದ್ರ ಮೋದಿ ಅವರನ್ನ ಸೋಲಿಸಲೇಬೇಕು ಹೀಗೆಂದು ಹಠ ತೊಟ್ಟಿದ್ದ ಮೋದಿ ವಿರುದ್ಧ ಎಲ್ಲಾ ಪಕ್ಷಗಳು ಇದೀಗ ಒಗ್ಗೂಡಿ ಇಂಡಿಯಾ ಎಂಬ ಮಹಾಗಠಬಂಧನನ್ನ ಕಟ್ಟಿದ್ರು. ಆದ್ರೆ ಕಾಲಾಂತರದಲ್ಲಿ ಅವರಲ್ಲಿ ನಡುವಿನ ಹೊಂದಾಣಿಕೆ ಕಾರಣ ಕೆಲವು ಪಕ್ಷಗಳು ಈ ಒಕ್ಕೂಟದಿಂದ ಹೊರಬಂದಿದ್ದು. ಆಗ ಬಿಜೆಪಿಯು NDA ಕೂಟ ಈ ಪಕ್ಷವನ್ನ ಗೇಲಿ ಮಾಡಿತ್ತು. ಆದ್ರೆ ಸದ್ಯ ಇದೀಗ ಈ ಇಂಡಿಯಾ ಒಕ್ಕೂಟ ಮೈಗೆಡವಿ ಮತ್ತೆ ಫಿನಿಕ್ಸ್ ನಂತೆ ಎದ್ದು ಬಂದು NDAಗೆ ಭರ್ಜರಿ ಟಕ್ಕರ್ ಕೊಡಲು ಸಜ್ಜಾಗಿದೆ. ಇದರಿಂದ NDA ಮೈತ್ರಿಕೂಟದ ಪಕ್ಷಗಳು ಎಚ್ಚರವಾಗಿವೆ ಎಂದು ವರದಿಯಾಗಿದೆ. ಹಾಗಾದ್ರೆ ಇಂಡಿಯಾ ಕೂಟದಲ್ಲಿ ಆಗಿದ್ದೇನು ನೋಡೋಣ ಬನ್ನಿ. ಹಿಂದೆ ಬಿಹಾರದ ಸಿಎಂ ನಿತೀಶ್ ಇಂಡಿಯಾ ಒಕ್ಕೂಟವನ್ನ ತೊರೆದು NDA ಸೇರಿದ ಬಳಿಕ ಕಾಂಗ್ರೆಸ್ ನೇತೃತ್ವದ ಒಕ್ಕೂಟದಲ್ಲಿ ಬಹುತೇಕ ಅತಂತ್ರದ ಸನ್ನಿವೇಶ ನಿರ್ಮಾಣ ಆಗಿತ್ತು. ಆ ಕಡೆ ಬಂಗಾಳದಲ್ಲಿ ದೀದಿಯು ಕೂಡ ನೇರವಾಗಿ ಇಂಡಿಯಾ ಒಕ್ಕೂಟದ ಜೊತೆಗೆ ಮೈತ್ರಿಗೆ ಗುಡ್ ಬೈ ಹೇಳಿದ್ರು. ಉತ್ತರ ಪ್ರದೇಶದಲ್ಲಿ ಕಾಂಗ್ರೆಸ್ಗೆ ಹೆಚ್ಚಿನ ಸೀಟು ಬಿಟ್ಟು ಕೊಡುವುದಿಲ್ಲ ಎಂದಿದ್ದ ಅಖಿಲೇಶ್ ಭಿನ್ನರಾಗ ತೆಗೆದಿದ್ರು. ದೆಹಲಿಯಲ್ಲಿ ಕೂಡ ಅರವಿಂದ್ ಕೇಜ್ರಿವಾಲ್ ಏಕಾಂಗಿಯಾಗಿ ಸ್ಪರ್ಧೆ ಮಾಡ್ತೀವಿ ಅಂತ ಹೇಳ್ಬಿಟ್ಟಿದ್ರು. ಆದ್ರೆ ನಂತರದ ಬೆಳವಣಿಗೆಯಲ್ಲಿ ಕಾಂಗ್ರೆಸ್ ಜೊತೆ ಕೊನೆಗೂ ಕೇಜ್ರಿವಾಲ್ ಡೀಲ್ ಮಾಡಿಕೊಂಡಾಗಿತ್ತು. ಅಖಿಲೇಶ್ ಯಾದವ್ ಕೂಡ 7 ವರ್ಷಗಳ ಬಳಿಕ ಕಾಂಗ್ರೆಸ್ ಜೊತೆ ಮೈತ್ರಿಗೆ ಓಕೆ ಅಂದದ್ದಾಗಿದೆ. ಬಂಗಾಳದಲ್ಲಿ ಲೆಕ್ಕಾಚಾರದ ಸೀಟ್ ಹಂಚಿಕೆಯ ಹೈಡ್ರಾಮಾಗಳು ಕೂಡ ನಡೆದು ಹೋಗಿವೆ. ಅಲ್ಲಿಗೆ ಒಡೆದು ಹೋಳಾಗುವ ಸ್ಥಿತಿಗೆ ಬಂದು ತಲುಪಿದ್ದ ಇಂಡಿಯಾ ಈ ಮೈತ್ರಿ ಮತ್ತೆ ಎದ್ದು ನಿಲ್ಲುವ ಸೂಚನೆಯನ್ನ ಕೊಟ್ಟಿದೆ. ಈ ಹಿಂದೆ ಕಾಂಗ್ರೆಸ್ ನಂಬಿಕೊಂಡು ಇರಲ್ಲ, ಅದರ ನಿಲುವುಗಳು ನಮಗೆ ಅಡ್ಜಸ್ಟ್ ಆಗಲ್ಲ, ಅದಕ್ಕಾಗಿ ನಾವು ನಮ್ಮ ದಾರಿ ನೋಡ್ಕೊಳ್ತೇವೆ ಅಂದಿದ್ರು ಇಂಡಿಯಾ ಕೂಟದ ಒಂದಷ್ಟು ಪ್ರಬಲ ನಾಯಕರುಗಳು. ಆದ್ರೆ ಈಗ ನೋಡಿ ಮತ್ತೆ ತನ್ನ ವರಸೆಯನ್ನ ಬದಲಾಯಿಸಿ ಕಾಂಗ್ರೆಸ್ನತ್ತ ಒಲವು ಮೂಡಿಸಿದ್ದಾರೆ. ಹೌದು, ಇದೀಗ ಕಾಂಗ್ರೆಸ್ ತನ್ನ ಅಸಲಿ ಆಟವನ್ನ ಶುರು ಮಾಡಿದೆ. ಆಪ್ ಜೊತೆ ಪಕ್ಕಾ ದೋಸ್ತಿ ಮಾತುಕತೆಯನ್ನ ಆಡಿ ಮುಗಿಸಿದೆ. ಆ ಕಡೆಗೆ ಉತ್ತರ ಪ್ರದೇಶ ಮತ್ತು ಮಧ್ಯಪ್ರದೇಶದಲ್ಲಿ ಕೂಡ SP ಜೊತೆ 7 ವರ್ಷಗಳ ಬಳಿಕ ಮೈತ್ರಿಯನ್ನ ಮಾಡಿಕೊಂಡು ಡೀಲ್ ಕುದುರಿಸಿಕೊಂಡಿವೆ. ಇನ್ನು ಬಂಗಾಳದಲ್ಲಿ ಲೆಕ್ಕಾಚಾರದ ಆಟ ಶುರುವಾಗಿದ್ದು ದೀದಿ ಕೂಡ ಬಹುತೇಕ ಓಕೆ ಅನ್ನಲೇಬೇಕಾದ ಅನಿವಾರ್ಯತೆ ಇದೆ. ಬರೀ ಆಂತರಿಕ ಕಲಹ, ಸಮೀಕ್ಷೆ, ನಿತೀಶ್ ಹೊರಗಡೆ ಹೋಗಿದ್ದು, ಹೀಗೆ ಒಂದ ಎರಡ ಹೇಳಿ 27 ಪಕ್ಷಗಳನ್ನ ಒಳಗೊಂಡಿದ್ದ ಇಂಡಿಯಾ ಕೂಟದಲ್ಲಿನ ಬಿಕ್ಕಟ್ಟುಗಳು. ಫೈನಲಿ ಅದೇನೇ ಇರಲಿ, ಲೋಕಸಭಾ ಎಲೆಕ್ಷನ್ ಹೊತ್ತಲ್ಲಿ ಎಲ್ಲವೂ ಸೇರಿ ಸರಿ ಹೋಗುವ ಲಕ್ಷಣಗಳು ಕಂಡು ಬಂದಿದೆ. ಕಾಂಗ್ರೆಸ್ಗೂ ಕೂಡ ಹೋದ ಜೀವ ಕೈಗೆ ಬಂದಂತಾಗಿದೆ. ಅದೇ ರೀತಿಯಾಗಿ ಯುಪಿಯಲ್ಲೂ ಕೂಡ ಕಾಂಗ್ರೆಸ್ ಅಖಿಲೇಶ್ ಯಾದವ್ ಜೊತೆಗೆ 7 ಕ್ಷೇತ್ರಗಳ ಶೇರಿಂಗ್ ಬಳಿಕ ಮೈತ್ರಿ ಮಾಡಿಕೊಂಡಿರೋದ್ರಿಂದ ಇಂಡಿಯಾ ಒಕ್ಕೂಟಕ್ಕೆ ಇನ್ನಷ್ಟು ಬಲ ಸಿಕ್ಕಿದೆ. ಇನ್ನು ಉತ್ತರದಲ್ಲಿ ಗೆದ್ದವರಿಗೆ ದೆಹಲಿಯ ಗದ್ದುಗೆ ಸಿಗುತ್ತೆ ಅನ್ನುವ ಮಾತಿದೆ. ಅದೇ ರೀತಿಯಾಗಿ ಇದೀಗ ಬಿಜೆಪಿಯು ಕೂಡ ಕಳೆದ ಬಾರಿಯಂತೆ ಹೆಚ್ಚು ಸ್ಥಾನಗಳನ್ನು ಗೆಲ್ಲೋದಕ್ಕೆ ರಣತಂತ್ರ ರೂಪಿಸ್ತಾ ಇದೆ. ಅದಕ್ಕಾಗಿ ಅಲರ್ಟ್ ಆದ ಕಾಂಗ್ರೆಸ್ ಕೂಡ SP ಜೊತೆ ಡೀಲ್ ಮುಗಿಸಿದೆ. ಸ್ವತಃ ಪ್ರಿಯಾಂಕ್ ಗಾಂಧಿಯೇ ಅಖಿಲೇಶ್ ಜೊತೆ ಮಾತಾಡಿ ಈ ಪಕ್ಕಾ ಡೀಲ್ ಕುದುರಿಸಿದ್ದಾರೆ ಎಂದು ಹೇಳಲಾಗ್ತಾ ಇದೆ. ಅದರಂತೆ ಈಗ ಮತ್ತೆ ರಾಹುಲ್ ಗಾಂಧಿ ಮಮತಾ ಜೊತೆ ಮಾತಾಡಿ ಸೀಟು ಹಂಚಿಕೆಯ ವಿಚಾರವಾಗಿ ಹೊಸ ಡೀಲ್ಗೆ ಮುಂದಾಗಲಿದ್ದಾರೆ ಎಂದು ಹೇಳಲಾಗಿದೆ. ಇನ್ನು ಮಹಾರಾಷ್ಟ್ರದಲ್ಲಿ ಕೂಡ 48 ಕ್ಷೇತ್ರಗಳಿವೆ. ಅಲ್ಲಿ ಕೂಡ ರಾಹುಲ್ ಗಾಂಧಿಯೇ ನೇರವಾಗಿ ಉದ್ಧವ್ ಠಾಕ್ರೆ ಬಳಿ ಮಾತುಕತೆ ಮುಗಿಸಿ ಅದರ ಮೂಲಕ ಸರಿಪಡಿಸುವ ಇರಾದೆಯಲ್ಲಿದ್ದಾರೆ. ಒಟ್ನಲ್ಲಿ ಹೇಳುವುದಾದರೆ ಇಂಡಿಯಾ ಇದೀಗ ಮತ್ತೆ ಸ್ಟ್ರಾಂಗ್ ಆಗಿ ಅಖಾಡಕ್ಕಿಳಿದಿದೆ. ಇದರಿಂದಾಗಿ ಕೊಂಚ ಮಟ್ಟಿಗೆ ಆದರೂ NDA ಮಿತ್ರ ಪಕ್ಷಗಳಿಗೆ ಡೌ ಡೌ ಶುರುವಾಗಿದ್ದು, ಇದೀಗ ಅವರು ಈ ತಂತ್ರಗಳಿಗೆ ಏನ್ ಮಾಡಬೇಕು ಅನ್ನುವ ಲೆಕ್ಕಾಚಾರದಲ್ಲಿ ಇದ್ದಾರೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.